ತಮ್ಗೆ ಅರ್ಥ ಆಗೋದಿಲ್ಲ ಅಂತ ಕಾಣುತ್ತೆ ಅದೇನಿದೆಯೋ ನಾವ್ ಏನ್ ಬೇಕೋ ಕೋರ್ಟ್ ಇಂದ ಆರ್ಡರ್ ಮಾಡ್ತೀವಿ ಇಫ್ ಸಮ್ ನ್ಯೂ ಪ್ರೆಸಿಡೆಂಟ್ ಆಸ್ ಕಮ್ ಐ ವಿಲ್ ನಾಟ್ ರೆಕಗ್ನೈಸಿಂಗ್ ಬಿಕಾಸ್ ದಿ ಕೇಸ್ ಇಸ್ ಪೆಂಡಿಂಗ್ ಯು ಟೇಕ್ ದಿ ಪರ್ಮಿಷನ್ ಆಫ್ ಸ್ಕೀಮ್ ಸೂಟ್ ದಟ್ ಸೋನ್ಸೋ ವಿಲ್ ಬಿ ಇಂಡಕ್ಟೆಡ್ ಆಸ್ ಎ ಪ್ರೆಸಿಡೆಂಟ್ ನೋ ಸೋನ್ಸೋ ವಿಲ್ ಬಿ ಇಂಡಕ್ಟೆಡ್ ಸೆಕ್ರೆಟರಿ ಇಲ್ಲಲ್ಲ ನಿಮಗೆ ನೀವೇ ನಾಲ್ಕು ಜನ ತಗೊಂಡ್ಬಿಟ್ಟು ನಾನೇ ಪ್ರೆಸಿಡೆಂಟ್ ನಾನೇ ಸೆಕ್ರೆಟರಿ ಅಂದ್ರೆ ಅದಕ್ಕೆ ಅರ್ಥ ಏನು ನೈನ್ಟಿ ಟೂ ಪೆಟಿಷನ್ ಅಲ್ವಾ ಶುಡ್ ನಾಟ್ ಹೇಪೆಂಡ್ ದಿ ಲೀವ್ All earlier office bearers have died. Therefore, the trustees may be permitted to hold a meeting and elect a new president and secretary. Now, did you obtain the leave? Is the question. Unless you do it, how can you? Then, what is the purpose of the suit? What should happen to the suit? Please understand all that. It's a public money, public charitable trust, 92 petition is spending. How can you do? ಕಳ್ಕೊಳ್ಳೋದಾದ್ರೆ ನೈಂಟಿ ಟೂ ಪರ್ಸೆಂಟ್ ಏನಾಗಬೇಕು ನಾನು ಹೋಚರ್ತೀನಿ ತಮ್ಗೆ ಹೇಳಿದಿನಿ ಇರತಕ್ಕಂತ ವಿಚಾರನ ಸಮಯದಿಂದ ನೀವು ಮಾಡಿಲ್ಲ ಅಂದ್ರೆ ಕೋರ್ಟ್ ಕೋರ್ಟ್ನವ್ರು ಏನ್ ಬೇಕೋ ಆರ್ಡರ್ ಪಾಸ್ ಮಾಡ್ತಾರೆ ಸ್ಕೀಮ್ ಸೂಟ್ ಇದೆ ಎಲ್ಲ ಇದೆ ಆರ್ ಎಫ್ ಎ ಇದೆ ನೀವು ಯಾರನ್ನ ಕೇಳ್ದಲ್ಲ ನಾನೇ ಪ್ರೆಸಿಡೆಂಟ್ ನಾನೇ ಸೆಕ್ರೆಟರಿ ಅಂದ್ರೆ ನಾವಿರೋದೇನಿ ಬಹಳ ಎಲ್ಲ ತಪ್ಪಿದು ನೀವು ರೆಸೊಲ್ಯೂಷನ್ ಮಾಡ್ಕೊಳ್ಳಂಗಿದ್ರೆ ನಾನ್ ಕೋರ್ಟ್ ಯಾತಕ್ಕಿರ್ಬೇಕು ಆರ್ ಎಫ್ ಎ ಹಾಕ್ಬೇಕು ಒನ್ ಮೋರ್ ನೋ ಇಫ್ ದರ್ ಇಸ್ ಈಗ ನೀವು ಮೊದಲು ಯಾರು ಹಾಕಿದ್ದು ವಜಾಗೋಗಿದೆ ಬೇಕಾದ್ರೆ ಈಗಿರೋರೆಲ್ಲ ಸತಿ ಹಾಕಿ ಅದ್ರಲ್ಲಿ ಟ್ರಸ್ಟ್ ಅಲ್ಲಿ ತೊಂದರೆ ಹಾಕ್ತಿದ್ರೆ ನಾಗಮ್ಮಿಡ್ಸೋದಿಲ್ಲ ತಮ್ಗೆ ತರ್ಟಿ ಒನ್ ಟು ತರ್ಟಿ ಫೋರ್ ಅಂದ್ರೆ ಫಾರ್ಟಿ ಒನ್ ಅಂತಿರಲ್ಲ ಸ್ವಲ್ಪ Hmm. ना नो ना लेट लेट इट मी नोड़ना ले नोड़ो थर्टी फाइव मेरो ரீக் ரெஸ்ட் ஆகையா ஓடாட் ஆக்ட்ஸ் ಇದು ನಮ್ಮ ಮ್ಯಾಂಗಲ್ 40 41 ಆ ಹೇಳ್ರಿ 41 ಮೇಳಾಡ್ ಒನ್ ವೀಕ್ ಟೈಮ್ ಇಬೆ ಗ್ರೇಡ್ ಮೇಳಾಡ್ ಸೇರ್ವಸನ್ ಮೇಳಾಡ್ ಆ ಇದೇರ್ ಔಟ್ ಆಫ್ ಸ್ಟೇಷನ್ ಮೇಳಾಡ ಸೀನಿಯರ್ ಕೌನ್ಸಿಲ್ ಎಂಗೇಜ್ ಮಾಡಬೇಕು ಮೇಳಾಡ್ 18 10 ಗೆ ಅಂತ ಡೇಟ್ ಇತ್ತು ನನ್ನ ಲಿಸ್ಟ್ ಆಗಿರಲಿಲ್ಲ ಮಾಡಿ ಇವತ್ತು ಲಿಸ್ಟ್ ಆಗಿದೆ ಸೀನಿಯರ್ ಔಟ್ ಆಫ್ ಸ್ಟೇಷನ್ ಅಲ್ಲಿ ಇದ್ದಾರೆ ಮೇಳಾಡ್ ಟಾಕನ್ ಕೌನ್ಸಿಲ್ ಪರ ಅಪಲಂಟ್ ವೈ ಶುಡ್ ಐ ಗ್ರ್ಯಾಂಡ್ ಕುತ್ಕೊಳ್ಳೋ ಕಾಲ ಎರಡ್ ಸಾವಿರದ ಏಳನೇ ಇಸ್ವಿ ಡನ್ ಇಫ್ ಯು ಆರ್ ಗೆಟಿಂಗ್ ಐ ಟುಮಾರೋನ್ ಇಟ್ ನಾಟ್ ಅದರ್ವೈಸ್ ಅವ್ರ ಏನ್ ಮಾಡ ನಿಮ್ಗೆ ಏನ್ ಇದೇ ಆಟೋ ಸತ್ತೋದ್ರೆ ಅವ್ರ ಮನೆಗೆ ಹೋಗಿ ನೋಡ್ಕೊಂಡ್ ಬರಕ್ ಆಗತ್ತ ವಾಟ್ ಕ್ಯಾನ್ ಬಿ ಡನ್ ಸರ್ ಯು ವಾಂಟ್ ಟು ಫೈಲ್ ಅಪ್ಲಿಕೇಶನ್ ವಿತ್ ಅಫಿಡವಿಟ್ ಟುಮಾರೋ ಐಲ್ ಪರ್ಮಿಟ್ಲಿಕೇಶನ್ಸ್ಟ್ಯಾಂಡ್ ಅಂಡರ್ಸ್ಟ್ಯಾಂಡ್ ದಟ್ ಎರಡ್ ಸಾವಿರದ ಏಳನೇ ಇಸ್ವಿ ಅಪೀಲು ಹೊಡಿ ಅಂತಂದ್ರೆ ಅದಕ್ಕೆ ಅವನ್ನೆಲ್ಲ ಊರಲ್ಲಿಲ್ಲ ನಾಡಿಗೆ ಬರ್ತಾನೆ ಆಚೆ ಬರ್ತಾನೆ ಬರ್ತಾನೆ To take appropriate steps. Hmm. Yes. <coughs>